Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಅರೌಂಡ್ ಆಲ್ಮೋಸ್ಟ್ ಒಂದು 10 ಡೇಸ್ ಆಗಿದೆ ನಾನು ವೀಡಿಯೋಸ್ನ ಮಾಡಿ. ತುಂಬಾ ಗ್ಯಾಪ್ ಆಯಿತು. ನೀವೇನಾದ್ರು ಮರ್ತ್ಕೊಂಡ್ಬಿಟ್ಟಿದ್ರೆ ದಯವಿಟ್ಟು ಮರ್ತ್ಕೊಬೇಡಿ. ವೀಡಿಯೋಸ್ನ ಇದೇ ಥರ ನೋಡ್ತಾ ಇರಿ. ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಬಟ್ಟೆನ ಪರ್ಚೇಸ್ ಮಾಡೋಣ ಅಂತ. ಅದಕ್ಕೆ ಇವತ್ತು ಶಾಪ್ಗೆ ಹೋಗ್ತಾ ಇದ್ದೀವಿ ಬಟ್ಟೆ ಪರ್ಚೇಸ್ ಮಾಡೋದಕ್ಕೆ. ಏನು ಶಾಪ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಏನಕ್ಕಂದರೆ ನಾವು ನೆನ್ನೆನೇ ನಮಗೆ ಬಟ್ಟೆನ ತೊಗೊಂಡ್ಬಿಟ್ಟಿದ್ವಿ. ಅಂದರೆ ಸಚಿನ್ಗೆ ನೆನ್ನೆನೇ ತೊಗೊಂಡ್ಬಿಟ್ಟಿದ್ವಿ. ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಸೊ ನೆಕ್ಸ್ಟು ನಮ್ಮ ಅತ್ತೆಗೆ ಬಟ್ಟೆ ತೊಗೋಬೇಕು. ಅದಕ್ಕೆ ಅವ್ರಿಗೇನು ತೊಗೊಳ್ಳೋದು ಅಂತ ಕನ್ಫ್ಯೂಷನಲ್ಲಿದ್ದೀನಿ. ಇನ್ನೂ ಚೆಕ್ ಮಾಡಬೇಕು ಏನೇನು ತೊಗೋಬೇಕು ಅಂತ. ಅವ್ರು ಆಲ್ರೆಡಿ ಸೀರೆನ ತೊಗೊಂಡಿದ್ದಾರೆ. ಸೊ ಸೀರೆ ತೊಗೊಂಡಿರೋದ್ರಿಂದ ಅವ್ರಿಗೇನು ಕೊಡ್ಸಿದ್ರೆ ಯೂಸ್ ಆಗಬಹುದು ಅನ್ನೋ ಒಂದು ಕನ್ಫ್ಯೂಷನ್ ಇದೆ ನನಗೆ. ಬಟ್ ಏನೋ ಒಂದು ಕೊಡಿಸ್ಬೇಕು ಅಂತ ಅಷ್ಟೇ. ಸೊ ಅದಕ್ಕೆ ಕೊಡ್ಸೋಕ್ಕೆ ಅಂತ ಇವತ್ತು ನಾನು ಸಚಿನ್ ಹೊರಟಿದ್ದೀವಿ. ಫೋನ್ ಮಾಡಿದ್ದೆ ಸಚಿನ್, ಇನ್ನೂ ಒಂದು ಹಾಫ್ ಆನ್ ಅವರಲ್ಲಿ ಇಲ್ಲಿ ಬರ್ತಾನೆ. ಇಬ್ಬರು ಕೂಡ ಸಿಟಿ ಹೋಗ್ಬಿಟ್ಟು ಅವ್ರಿಗೆ ಏನು ಬಟ್ಟೆ ಬೇಕು ನೋಡಿಬಿಟ್ಟು ತೊಗೊಂಡು ಬರ್ತೀವಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಪೂರ್ತಿ ನೋಡಿ.
Hello, excuse me.
ಅಮ್ಮ.
ಹಾಂ, we are going a foreign trip. Yeah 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 ಏ ಮಳೆ ಹುಳ, ಮಳೆ ಬರುತ್ತೆ ಇವತ್ತು.
ಹಾ.
ಗೈಸ್ ನೋಡಿ, ಮಳೆ ಹುಳ ಇದ್ದಿದೆ, ಮಳೆ ಬರುತ್ತೆ.
ಹತ್ತು.
ಹಾಂ, ನಾವು ಫಾರಿನ್ ಟ್ರಿಪ್ ಹೋಗ್ತಿದ್ದೀವಿ. ಪುಳಿಯೋಗ್ರೆ ನೋಡೋಣ, ತಗೊಳ್ಳಿ ಕ್ಯಾಚ್.
ಏ
ಫೈನಲಿ ಮನೆಯಿಂದ ಹೊರಟ್ವಿ ಬಟ್ಟೆನ ತೊಗೊಳೋದಕ್ಕೆ. ಸುಮಾರು ಒಂದು 2-3 ಅಂಗಡಿಗಳನ್ನ ನೋಡಿಕೊಂಡು ನೆಕ್ಸ್ಟ್ ಫೈನಲಾಗಿ ಒಂದು ಅಂಗಡಿನ ಹೋಗಿ ಬಟ್ಟೆನ ತೊಗೊಂಡ್ವಿ. ಒಂದು ಟಾಪ್ ತೊಗೊಂಡು ಅದಕ್ಕೆ ಬಾರ್ಗೇನ್ ಮಾಡೋದು ತುಂಬಾ ಕಷ್ಟ ಇತ್ತು. ಅವ್ರು ಎಷ್ಟೇ ಹೇಳಿದ್ರು ಕನ್ವಿನ್ಸ್ ಆಗ್ತಿರ್ಲಿಲ್ಲ.
ಎಲ್ಲ ಇದಾವಲ್ಲ ನೋಡೋಣ,
ಫೈನಲಾಗಿ ಕನ್ವಿನ್ಸ್ ಮಾಡಿಕೊಂಡು ಬಟ್ಟೆನ ತೊಗೊಂಡು ಬಂದ್ವಿ.
ಸೊ ಗೈಸ್ ಏನು ಗೊತ್ತಾ, ಬಟ್ಟೆ ತಗೊಂಡಾಯ್ತು, ಮಳೆ ಬರ್ತಿದೆ, ಅದಕ್ಕೆ ನಿಂತಿದ್ದೀವಿ. ಇಲ್ಲಿ ನೋಡಿ, ಹಿಂಗೆಲ್ಲ ಇದೆ ಬಟ್ಟೆಗಳು.
ಸಸ್ತಾ ಮಾಲ್ 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು.
ಏಯ್,
ಏನು
ಈ ಥರ ನನಗೆ ಯಾವಾಗ ಕೊಡಿಸ್ತೀಯ?
ಈ ಥರದ್ ಮಾತ್ರ ಕೊಡ್ಸಲ್ಲ ನಾನು. ಯಪ್ಪೋ, ಹೆಂಗ್ ಕಾಣ್ಸುದ್ ಗೊತ್ತಾ? ಆಯುಧ ಪೂಜೆಗೆ ಅಲಂಕಾರ ಮಾಡಿರೋ ಲಾರಿ ಐಸಾ ಲಗ್ ರಹಾ ಹೈ.
ಏನಿಲ್ಲ, ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣ. ಏನು ಗೊತ್ತಾ, ಯಾವುದೇ ಬಟ್ಟೆ ಆದರೂ ನಾವು ವೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸಿಂಪಲ್ ಮಂದಿ ನಾವು.
ಮಳೆ ನಿಂತ ಮೇಲೆ ಮನೆಗೆ ಹೋಗೋ ದಾರಿಯಲ್ಲಿ ನಾನು ಓದಿದಂಥ ಕಾಲೇಜ್ ಪಕ್ಕ ಒಂದು ಅನಾಗ ಅನ್ನೋ ಒಂದು ಕಾಸ್ಮೆಟಿಕ್ ಸ್ಟೋರ್ಸ್ ಇದೆ. ಅಲ್ಲಿಗೋಗಿ ನನಗೇನೆಲ್ಲ ಬೇಕೋ ಅದನ್ನ ಎತ್ಕೋತಾ ಇದ್ದೆ. ಹಾಸನಲ್ಲಿರೋರಿಗೆ ಅನಾಗ ಅಂದರೆ ಗೊತ್ತಾಗುತ್ತೆ, ಕಾಸ್ಮೆಟಿಕ್ಸ್ ಹೇಗಿರುತ್ತೆ ಅಥವಾ ಅವ್ರ ಸರ್ವಿಸ್ ಹೇಗಿರುತ್ತೆ ಅಂತ. ಕಾಸ್ಟ್ಲಿ ಅಂತ ಅನ್ಸಿದ್ರು ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ನಿನ್ನಿಷ್ಟ. ಎಷ್ಟು? ಒಂದೇ ಒಂದಾ?
90 rupees.
Madam, offer ಇದೆ, ಆಫರ್.
ಈ ಸ್ಟೋರ್ ಅವೈಲಬಲ್ ಇರೋದು ನಿಮಗೆ ಹಾಸನ್ ಓಲ್ಡ್ ಬಸ್ ಸ್ಟ್ಯಾಂಡ್ ಹಾಗೆ ಹೇಮಾವತಿ ಸ್ಟ್ಯಾಚ್ಯೂ ಇದೆಯಲ್ಲ, ಅದರ ಅಪೋಸಿಟ್ ಇದು ಸಿಗತ್ತೆ. ಅಂದರೆ AVK college ಪಕ್ಕ ಈ ಒಂದು ಸ್ಟೋರ್ ಇದೆ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಕಲೆಕ್ಷನ್ಸ್ ಬೇಕು ಅಥವಾ ವೆಕೇಷನ್ಗೆ, ಫಂಕ್ಷನ್ಸ್ಗೆ ನಿಮ್ಗೆ ಏನಾದ್ರು ಜ್ಯುವೆಲ್ರಿ ಸೆಟ್ಸ್ ಬೇಕು ಅಂದರೆ ತುಂಬಾ ಕಲೆಕ್ಷನ್ಸ್ ಇದೆ. ಚೆನ್ನಾಗಿದೆ. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಇವಾಗ ಎರಡು ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ. ಒಂದರಲ್ಲಿ ಪಾರ್ಲರ್ ನಡೀತಾ ಇದೆ, ಹಾಗೆ ಇನ್ನೊಂದರಲ್ಲಿ ಕಾಸ್ಮೆಟಿಕ್ಸ್ನ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ. ಏನ್ ಗೊತ್ತಾ, ನಾನು ಇಲ್ಲೇ ಓದಿರೋ ಕಾಲೇಜಲ್ಲಿ. ಅದ್ರ ಪಕ್ಕ ಅನಾಗ ಅಂತ ಒಂದು ಸ್ಟೋರ್ ಇದೆ, ಬ್ಯಾಂಗಲ್ ಸ್ಟೋರ್. ನಿಮ್ಗೆ ಏನ್ ಬೇಕು, ಕ್ಲಿಪ್ಸು, what ever, ನಿಮ್ಗೆ ಆಕ್ಸೆಸರೀಸ್ ಏನ್ ಬೇಕೆಲ್ಲ ಸಿಗುತ್ತೆ. ಬೇಕಿದ್ರೆ ಅವಾಗಿಂದ ಇವರು ನೋಡಿದ್ದು, ಇವತ್ತು ಸಿಕ್ಕಿದ್ದಾರೆ ನನಗೆ ನೋಡಿ.
ಹಾಯ್.
ಹಾಯ್.
ಅಶ್ವಿನಿ ಅವರು.
ಇವ್ರ ಹೆಸರು ಅಶ್ವಿನಿ ಅಂತ.
ನೀವು
ಅನಾಗ ಅದು ಮಮತಾ, ಮಮತಾ ಅಂತ, ಸಾರಿ, ಮಮತಾ.
ಮಮತಾ. ಹಾಂ, ಇವಳ
ಅನಾಗ ಓನರ್ ಇವರು. ಹಾಸನಲ್ಲಿ ಬೆಸ್ಟ್ ಅಂತಾನೆ ಹೇಳ್ಬೋದು. ನಿಮಗೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆಫರ್ ಕೂಡ ಇರುತ್ತೆ. ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಕಾಸ್ಮೆಟಿಕ್ಸ್ ಸಿಗತ್ತೆ.
ಶಾಪ್ ಓನರ್ ನನಗೆ ಸಿಕ್ಕಿದ್ರು. ಅವರು ರೇರಲ್ಲಿರೋದು. ಸೊ ಹೊಸ ಕಲೆಕ್ಷನ್ಸ್ ಎಲ್ಲನೂ ನನಗೆ ತೋರಿಸಿದ್ರು. ತುಂಬಾ ಚೆನ್ನಾಗಿದೆ. ಜ್ಯುವೆಲ್ರಿ ಹಾಕಿ ಹಾಕಿ ಬೇಜಾರಾಗಿರುತ್ತಲ್ಲ, ಈ ಥರ ಒಂದು ಆ್ಯಂಟಿಕ್ ಪೀಸ್ಗಳನ್ನ ತೊಗೊಂಡ್ರೆ ಸ್ಯಾರಿ ವೇರ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ಈ ತರ ಆಂಟಿಕ್ ಪೀಸ್ಗಳನ್ನ ತಗೊಂಡು ನೀವು ಹಾಕೋಬಹುದು ಅಂತ. ಕಾಸಿನ ಸರ ಎಷ್ಟು ಚೆನ್ನಾಗಿದೆ. ಸೊ ಎಲ್ಲ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದೆ. ನಿಮಗೆ ಬೇಕು ಅಂದ್ರೆ ಇಲ್ಲಿಗೆ ಬಂದು
ಹಾ.
ನೀವು ಕೂಡ ಬೈ ಮಾಡ್ಬೋದು.
ಅದು
ಇದು ಈಗ ಎರಡು ಪೋರ್ಷನ್ ಮಾಡಿದ್ದೀರಾ ಫಸ್ಟ್?
ಹೌದು, ಈಗ ನಾವೇನ್ ಮಾಡಿದೀವಿ, ಪಾರ್ಲರ್ಗೆ ಸಪ್ರೇಟ್ ಎಂಟ್ರೆನ್ಸ್ ಮಾಡಿದೀವಿ.
ಹೌದು,
ಇಲ್ಲಿ ಫ್ಯಾನ್ಸಿ ಸ್ಟೋರ್ನ ಸಪ್ರೇಟ್.
ನಾನ್ ಕಾಲೇಜ್ ಬಿಡ್ಬೇಕಿದ್ರೆ ಇದು ಎರಡು ಪೋರ್ಷನ್ ಇರಲಿಲ್ಲ, ಇವಾಗ ಎರಡು ಪೋರ್ಷನ್ ಇದೆ.
ಹೌದು
ಆ ಕಡೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹೌದು, ಆಕ್ಚುಲಿ ಇವಾಗ Ugadi ಗೆ ಫೇಶಿಯಲ್ ಆಫರ್ ಇದೆ.
ನಾನು ನನ್ನ ನಾದಿನಿ ಕರ್ಕೊಂಡ್ ಬಂದಿದ್ದೆ ಆ ಕಡೆ.
Any facial
ಹೌದಾ?
hello,
you will get 50% off.
ನೋಡಿ ಗೈಸ್, ಎನಿ ಫೇಶಿಯಲ್ 50% ಆಫರ್ ಅಂತೆ.
ಯಾವ ನಂಬರ್ ನಿಮ್ಮದು?
ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ.
So 1000 rupees gold facial ಅಲ್ಲ, ಹೋಲ್ ಮಾರ್ಚ್ ಆ್ಯಂಡ್ ಏಪ್ರಿಲ್ವರೆಗೂ 500 ರುಪೀಸ್ಗೆ ಮಾಡ್ತಾ ಇದ್ದೀವಿ.
ಹೌದಾ? ಸೊ ಯಾರಾದ್ರೂ ಬಂದು ಮಾಡಿಸ್ಕೊಳ್ಳಂಗಿದ್ರೆ Ugadi ಗೆ ಅಂತ ಹೇಳ್ತಿರೋದವರು.
ಅಂದರೆ ಇವ್ರದ್ದು ಪೇಜ್ ಸಬ್ಸ್ಕ್ರೈಬ್ ಮಾಡಿರಬೇಕು.
ಇಲ್ಲ ಗುರು, ಯಾವ ನಂಬರ್
ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಬರ್ತಾರೆ ಬೇಕಾದ್ರೆ ನೋಡಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿದರೆ of course will give them
ಯಾರ್ದು ನೋಡಿಲ್ಲ. ಬರೀ ಬರೀ fraud ಮಾಡಿರೋರು
ನನ್ನ
discount
ಮಾತ್ರ ಅಂದರೆ ಕಾಲ್ಸು ಸುಮ್ ಮಾಡ್ತಾರಲ್ಲ.
ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ಹಾಸನಲ್ಲಿ, ಅಫ್ಕೋರ್ಸ್ ಇರ್ತಾರೆ, ನನಗೆ ಗೊತ್ತು.
ನೀನ್ ಅಲ್ಲ, ನೀನು ಹೇಳ್ತಿರೋದು ಅರ್ಥ ಮಾಡ್ಕೊಂತಾರಲ್ಲ.
ಬಂದ್ರೆ ನನ್ನ ಅಕೌಂಟ್ ID ಅಥವಾ ನನ್ನ ಹೆಸರು ಹೇಳಿ, ನಿಮ್ಗೆ ಸ್ಪೆಷಲ್ ಆಗಿ ಏನಾದ್ರು ಆಫರ್ ಮಾಡಿ ಕೊಡ್ತಾರೆ.
offer ತಗೋ.
ಮಮತಾ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ನೆಕ್ಸ್ಟ್ ನಾವು MG road ಕಡೆಯಿಂದ ಬರಬೇಕಲ್ವ, ಅಲ್ಲಿಂದನೇ ಬಂದು ದಹಿ ಪುರಿ ಹಾಗೆ ಬೇಲ್ಪುರಿನ ತಿನ್ಕೊಂಡು ಬಂದ್ವಿ. ತುಂಬಾ ಹೊಟ್ಟೆ ಹಸಿತಾಯಿತ್ತು. ಆಚೆ ಹೋದರೆ ಏನಾದ್ರು ತಿನ್ನಲೇಬೇಕು ನನಗೆ, ಹಾಗೆ ಮನೆಗೆ ಬರೋದಕ್ಕೆ ಆಗೋದಿಲ್ಲ. ಅದಕ್ಕೆ ದಹಿ ಪುರಿ ತೊಗೊಂಡೆ, ಸಚಿನ್ ಬೇಲ್ಪುರಿ ತೊಗೊಂಡು ತಿನ್ಕೊಂಡು ಮನೆ ಕಡೆ ಬಂದ್ವಿ. ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನೀವು ಕೂಡ ಹೋದರೆ ವಿಸಿಟ್ ಮಾಡಿ.
ಹ್ಮ್.
ಸೊ ಗೈಸ್, ನಾವಿಲ್ಲಿ ಅಪೋಲೋಗೆ ಬಂದಿದ್ದೀವಿ, ಟ್ಯಾಬ್ಲೆಟ್ ಬೇಕಿತ್ತು ಅದಕ್ಕೆ.
ವಾಟ್ರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ, ಮಿಕ್ಸ್ ಮಾಡಿದ್ರೆ ಎಳ್ನೀರಾಗುತ್ತೆ.
ಹೌದಾ?
20 ರುಪೀಸ್ ಒಂದು.
ಬೇಡ.
ನೀವು ಯಾಕೆ ತಕ್ಕೊಡ್ಬಾರ್ದು ನಮಗೊಂದು?
ಬೇಡ.
ನೋಡಿ, ಎರಡು ಸ್ಪಾನ್ಸರ್ ಮಾಡಿ ನಿಮ್ಮ ಕಡೆ.
ಏಯ್, ಇಲ್ಲ.
ಸೊ ಗೈಸ್, ಏನು ಗೊತ್ತಾ, ಇವಾಗ ಏನು ತಂದ್ವಿ ಅಂದರೆ ಬಟ್ಟೆ ತೊಗೊಬಂದ್ವಿ. ಅವ್ರಿಗೆ ನೈಟಿ ಬೇಕಿತ್ತಂತೆ, ಅದಕ್ಕೆ ನೈಟಿನೂ ತಂದುಕೊಟ್ವಿ. ಹಾಗೆ ಇನ್ನೊಬ್ರ ಅತ್ತೆಗೆ, ಚಿಕ್ಕತ್ತೆಗೆ ಟಾಪ್ನ ತಂದುಕೊಟ್ವಿ. ಸೊ ಇವಾಗ ಮನೇಲಿ ಊಟಕ್ಕೆ ಏನು ಮಾಡೋದು ಅಂದರೆ
ಪುಳಿಯೋಗರೆ ಬೇಕಂತೆ ಸಚಿನ್ಗೆ, ಅದಕ್ಕೆ ಪುಳಿಯೋಗರೆನ ಮಾಡೋಕ್ಕೆ ರೈಸ್ ಇದೆ, ಪುಳಿಯೋಗರೆ ಗೊಜ್ಜು ತೊಗೊಂಡು ಕಲ್ಸೋದಷ್ಟೇ ಒಗ್ಗರಣೆ ಹಾಕಿ. ಈ ವಿಡಿಯೋ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.